Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಬಾರ್ಡರ್ ಡಿಸೈನ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದೇ ಇದೇ ರೀತಿ ನಾನು ಇನ್ನೂ ಒಂದು ಮುಂಚೆ ಒಂದು ತೋರಿಸಿದ್ದೆ, ಅದು ತುಂಬ ಇಷ್ಟ ಬಿದ್ದಿದ್ರಿ. ಅದಕ್ಕೋಸ್ಕರ ಅದೇ ರೀತಿ ಸ್ವಲ್ಪ ಡಿಫ್ರೆಂಟ್ ಲುಕ್ನಲ್ಲಿ ಇವತ್ತೊಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಥ್ರೆಡ್ನ ಬಟ್ಟೆಗೆ ಸೇರಿಸಿ ಎರಡು ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಈ ರೀತಿ ಎರಡು ಸಿಂಗಲ್ not ಮಾಡಬೇಕು. ನೀಡಲ್ ಬಂದು ಟೆನ್ ಅಥವಾ ಲೆವೆನ್ನ ಯೂಸ್ ಮಾಡ್ಕೊಬೋದು. ಥ್ರೆಡ್ ಬಂದು ಆರೆಳೆ ತಗೊಂಡಿದ್ದೀನಿ ನೋಡಿ. ಈ ರೀತಿ ನಾವು ಎರಡು ಸಿಂಗಲ್ not ಮಾಡಿದ್ಮೇಲೆ ನೋಡಿ ಟೂ ಚೈನ್ಸ್ನ ಹಾಕ್ಕೋಬೇಕು. ಟೂ ಚೈನ್ಸ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳಿ. ಬಿಗ್ ಬೀಡ್ ತಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಬಿಗ್ ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ ನೋಡಿ. ಬೀಡ್ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡ್ಕೊಳ್ಳಿ. ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ not ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ not ಮಾಡಬೇಕು. ಮತ್ತು ಇಲ್ಲಿಂದ ಫೋರ್ ಚೈನ್ಸ್ನ ತಗೊಳ್ಳಿ. ಫೋರ್ ಚೈನ್ಸ್ನ ತಗೊಂಡು ಸ್ವಲ್ಪ ಥ್ರೆಡ್ನ ಮೇಲ್ ಮಾಡಿ ನೋಡಿ. ಇಲ್ಲಿ ಟೂ ಚೈನ್ಸ್ನ ಹಾಕಿದ್ದೀವಲ್ಲ, ಇಲ್ಲಿಂದ ನೀಡಲ್ ಸಹಾಯದಿಂದ ಥ್ರೆಡ್ನ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿಗೆ ಫೋರ್ ಚೈನ್ನ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಇದೆ. ಲಾಕ್ ಮಾಡಿಕೊಂಡು ಇಲ್ಲಿಂದ ನೋಡಿ ಟೂ ಚೈನ್ಸ್ನ ಹಾಕ್ಕೊಂಡೆ. ಸಿಂಗಲ್ ಲಾಕ್ ಮಾಡಿ ಫೋರ್ ಚೈನ್ನ ತಂದು ಈ ರೀತಿ ಲಾಕ್ ಮಾಡಿ ಟೂ ಚೈನ್ಸ್ನ ತಗೊಂಡಿದ್ದೀನಿ. ಇಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈಗೇನು ನಾನು ಫೋರ್ ಚೈನ್ನ ಹಾಕಿದ್ದೀನೋ ಆ ಫೋರ್ ಚೈನ್ಗೆ ನಾನಿಲ್ಲಿ ಡಬಲ್ ಕ್ರೋಶಿ ಕಂಬಗಳನ್ನ ಮಾಡ್ತಾ ಬರ್ತೀನಿ. ನಾನು ಟೋಟಲಾಗಿ ನಾಲ್ಕು ಚೈನ್ ಹಾಕ್ಕೊಂಡಿದ್ದೀನಲ್ವ, ಎಂಟರಿಂದ ಒಂಬತ್ತು ಡಬಲ್ ಕ್ರೋಶಿ ಕಂಬಗಳನ್ನ ಮಾಡ್ಕೋಬೇಕು. ನೋಡೋಣ ಎಂಟು ಇಡ್ಸುತ್ತಾ ಅಥವಾ ಒಂಬತ್ತು ಇಡ್ಸುತ್ತಾ ನೋಡಿಕೊಂಡು ನಾವು ಕಂಬಗಳನ್ನ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ನಾವು ನೀಟಾಗಿ ಫಿಲ್ ಮಾಡ್ಕೋಬೇಕು. ಡಬಲ್ ಕ್ರೋಶಿ ಅನ್ನೋದನ್ನು ನೀಟಾಗಿ ಫಿಲ್ ಮಾಡ್ತಾ ಬರಬೇಕು. ನೋಡಿ ಈ ರೀತಿ ನಾವಿಲ್ಲಿ ಫೈವ್ ಆಯಿತು, ಸಿಕ್ಸ್, ಸೆವೆನ್, ಏಯ್ಟ್, ನೈನ್. ನೀಟಾಗಿ ನಾವು ಈ ರೀತಿ ನೈನ್ ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ಇದು ಲಾಕ್ ಮಾಡೋದೇನು ಬೇಡ, ಈ ರೀತಿ ಹಾಗೆ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳಿ. ಬಿಗ್ ಬೀಡು, ನಾವು ಒಂದೇ ಥರ ಬೀಡನ್ನ ಯೂಸ್ ಮಾಡಿರೋದಿಲ್ಲಿ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿ, ಬೀಡನ್ನ ಲಾಕ್ ಮಾಡಿ ನೋಡಿ ಈ ರೀತಿ ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ನೀವು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀವು ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿಕೊಂಡು ಇಲ್ಲಿಂದ ಫೋರ್ ಚೈನ್ನ ತಗೋಬೇಕು. ಸ್ಟಾರ್ಟಿಂಗ್ ಮಾತ್ರ ನಾವು ಟೂ ಚೈನ್ಸ್ನ ಹಾಕ್ಕೊತೀವಿ, ಮತ್ತು ನಾವು ಡೈರೆಕ್ಟಾಗಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊತೀವಿ. ನೋಡಿ ಫೋರ್ ಚೈನ್ಸ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಬೇಕು. ಈ ರೀತಿ ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ. ನೋಡಿ ಬೀಡ್ ಈ ಸೈಡಿಂದ ನೀಡಲ್ನ ಹಾಕ್ಕೊಂಡು ಏನು ಥ್ರೆಡ್ಡು ನಾವು ಮೇಲೆ ಎಳ್ಕೊಂಡು ಇಟ್ಕೊಂಡಿರ್ತೀವಲ್ಲ ಆ ಥ್ರೆಡ್ನ ಈ ಸೈಡ್ ತಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಅಲ್ಲಿಂದ ಟೂ ಚೈನ್ಸ್ನ ಹಾಕ್ಕೊಳ್ಳಿ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈಗೇನು ಫೋರ್ ಚೈನ್ನ ತಗೊಂಡಿದ್ದೀರೋ ಈ ಫೋರ್ ಚೈನ್ ಒಳಗಡೆ ನೀಡಲ್ನ ಪಾಸ್ ಮಾಡಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಈ ರೀತಿ ನಾವು ಡಬಲ್ ಕ್ರೋಶೆಸ್ನ ಫಿಲ್ ಮಾಡ್ತಾ ಬರಬೇಕು. ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಬೇಕು. ಏಳರಿಂದ ಎಂಟು ಅಥವಾ ಒಂಬತ್ತು ಈ ರೀತಿ ಫಿಲ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಫಿಲ್ ಮಾಡ್ಕೊಬೇಕು. ನಮಗೆ ಎಷ್ಟು ಇಡ್ಸುತ್ತೆ ನೋಡಿಕೊಂಡು ನಾವು ಫಿಲ್ ಮಾಡ್ಕೊಬೇಕು. ನಾವು ಸ್ಟಾರ್ಟಿಂಗಲ್ಲಿ ಹೇಗೆ ನಾವು ಚೈನ್ಸ್ನ ಏನು ಮೆಜರ್ಮೆಂಟೆಲ್ಲ ಹಾಕ್ಕೊಂಡಿರ್ತೀವೋ, ಅಂದರೆ ಏನು ಲೆಂತೆಲ್ಲ ಹಾಕ್ಕೊಂಡಿರ್ತೀವೋ ಅದೇ ಲೆಂತ್ ಕೊನೆವರೆಗೂ ನಾವು ಬ್ಯಾಲೆನ್ಸ್ ಮಾಡ್ಕೊಬೇಕು. ದೊಡ್ಡದು ಚಿಕ್ಕದು ಹಾಕ್ಕೊಳ್ಳೋಗಿಲ್ಲ. ನೋಡಿ ತ್ರೀ ಸಿಕ್ಸ್ ಸೆವೆನ್ ಆಯಿತು. ಇನ್ನು ಟೂ ಮಾಡ್ಕೊಳ್ಳೋಣ. ನಾವು ನೈನ್ ಮಾಡ್ಕೊಂಡಿದ್ವಲ್ಲ, ಇಲ್ಲೂ ಕೂಡ ನೈನ್ ಮಾಡ್ಕೊಳ್ಳೋಣ. ನೋಡಿ ನೈನ್ ಡಬಲ್ ಕ್ರೋಶೆ ಕಂಬಗಳಾದಮೇಲೆ ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ಬೀಡನ್ನ ತಗೊಳ್ಳಿ, ಬಿಗ್ ಬೀಡು. ಬಿಗ್ ಬೀಡನ್ನ ತಗೊಂಡು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ. ನೋಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಬೇಕು.
ನೋಡಿ, ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು ಇಲ್ಲಿಂದ ಫೋರ್ ಚೈನ್ಸ್ನ ತಗೋಬೇಕು. ಫೋರ್ ಚೈನ್ಸ್ನ ತಗೊಂಡು ಥ್ರೆಡ್ನ ಮೇಲ್ ಮಾಡಿ ಬೀಡ್ ರೈಟ್ ಸೈಡಿಂದ ಥ್ರೆಡ್ನ ಈ ರೀತಿ ಎಳ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ ಮಾಡಿ ಇಲ್ಲಿಂದ ಟೂ ಚೈನ್ಸ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಫೋರ್ ಚೈನ್ ಒಳಗಡೆ ನೀಡಲ್ನ ಪಾಸ್ ಮಾಡಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಮತ್ತು ಅದೇ ರೀತಿ ಫಿಲ್ ಮಾಡ್ಕೋಬೇಕು. ಡಬಲ್ ಕ್ರೋಶೆ ಕಂಬಗಳನ್ನ ಇದೇ ರೀತಿ ಫಿಲ್ ಮಾಡ್ತಾ ಬರಬೇಕು ನಾವು. ನೈನ್ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಬೇಕು. ಇದು ಕ್ವಿಕ್ಕಾಗಿ ಆಗುವಂಥ ಡಿಸೈನ್ ಫ್ರೆಂಡ್ಸ್, ಕಡಿಮೆ ಸಮಯ ತಗೊಳುತ್ತೆ ನಿಮಗೆ. ನೋಡಿ, ಈ ರೀತಿ ತುಂಬ ಬೇಗ ಬೇಗ ಈ ಡಿಸೈನ್ನ ಮಾಡ್ಕೊಬೋದು. ಸಿಂಗಲ್ ಸ್ಟೆಪ್ಪಲ್ಲಿ ಸಿಂಗಲ್ ಕಲರಲ್ಲಿ ಬೇಕಂತ ಹೇಳಿದರೆ ಈ ರೀತಿ ಮಾಡ್ಕೊಬೋದು. ನೋಡಿ, ಈ ರೀತಿ ಬೀಡೆಲ್ಲ ಜಾಸ್ತಿ ಇಷ್ಟಪಡದೇ ಇದ್ದವ್ರಿಗೆ ಈ ರೀತಿ ಸಿಂಗಲ್ ಒಂದು ಬೀಡನ್ನ ಹಾಕ್ಕೊಂಡು ನೀವು ಡಿಸೈನ್ನ ಮಾಡ್ಕೊಬೋದು. ಇದು ವಿತ್ ಕುಚ್ಚು ಡಿಸೈನ್ನ ಮಾಡ್ಕೊಬೋದು ಫ್ರೆಂಡ್ಸ್, ವಿತೌಟ್ ಕುಚ್ಚು ಡಿಸೈನ್ ಕೂಡ ಮಾಡ್ಕೊಬೋದು. ನೋಡಿ, ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಆಯಿತು. ಲಾಸ್ಟ್ ಒನ್ ಮಾಡ್ಕೊಳ್ಳೋಣ. Nine double crochet. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕು ನಾವು. ಈಗೇನು ಮಾಡ್ಕೊಂಡಿದ್ದೀವೋ ಇದೇ ರೀತಿ ಬೀಡನ್ನ ಹಾಕ್ಕೊಂಡೀಗ ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು ನಾವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕು. ನೋಡಿ, ನಾನು ಇದೇ ರೀತಿ ಒಂದು ನೈನ್ ಬೀಡ್ಸ್ ಗಂಟ ಮಾಡ್ಕೊಂಡಿದ್ದೀನಿ. ನೈನ್ ಬೀಡ್ಸ್ ಆಗೋಷ್ಟು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗಬೇಕಲ್ಲ ಡಿಸೈನ್ ಯಾವ ರೀತಿ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅಷ್ಟು ಗೊತ್ತಾಗಲ್ಲ, ಅದಕ್ಕೆ ಈ ರೀತಿ ಸ್ವಲ್ಪ ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅಂತೂ. ಸಿಂಗಲ್ ಸ್ಟೆಪ್ಪಲ್ಲಿ ತುಂಬ ನೀಟಾಗಿ ಬಂದಿದೆ. ಇದನ್ನು ಎಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡ್ಮೇಲೆ ನೋಡಿ ಬ್ಯಾಕ್ ಸೈಡಿಂದ ಕೂಡ ತುಂಬ ನೀಟ್ ಫಿನಿಶಿಂಗ್ ಇದೆ. ನೋಡಿ, ಎಂಡ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಲಾಸ್ಟು ನೈನ್ ಕಂಬ ಆದಮೇಲೆ ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಹೇಗೆ ನಾವು ಟೂ ಟೈಮ್ಸ್ ಲಾಕ್ ಮಾಡಿಕೊಂಡ್ವೋ ಇಲ್ಲೂ ಕೂಡ ಟೂ ಟೈಮ್ಸ್ ಮಾಡ್ಕೊಳ್ಳೋಣ.
ಲಾಕ್ ಮಾಡಿಕೊಂಡು ಎಕ್ಸ್ಟ್ರಾ ನಾನು ಎಲ್ಲ ವಿಡಿಯೋದೆಲ್ಲ ತೋರಿಸ್ದಾಗೆ extra two or three chains extra ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡಿಕೊಂಡು ಫಿಂಗರಲ್ಲಿರೋ ಥ್ರೆಡ್ನ ನಾವು ಟ್ರಿಮ್ ಮಾಡ್ಕೊಬೇಕು. ನೋಡಿ, ಈ ಥ್ರೆಡ್ನ ಈ ರೀತಿ ಟ್ರಿಮ್ ಮಾಡಿಕೊಂಡು ಏನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಈ ನೀಡಲ್ಲು ಈ ರೀತಿ ಹೊರಗಡೆ ತಗೋಬೇಕು. ನೋಡಿ, ಈಗ ಇದೇನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಅದನ್ನು ಬ್ಯಾಕ್ ಸೈಡ್ಗೆ ಈ ರೀತಿ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಡಿಸೈನ್ ಬಂದು ಈ ರೀತಿ ಬಂದಿದೆ. ತುಂಬ ನೀಟಾಗಿ ಫಿನಿಶಿಂಗ್ ಅಂತೂ ಅದ್ಭುತವಾಗಿ ಬಂದಿದೆ. ನೋಡಿ, ಮುಂಚೆ ನಾನು ಸೀರೆಗೆ ಹಾಕಿ ತೋರಿಸಿದ್ದೆ, ಅಂದರೆ ಬೀಡು ಇಲ್ಲಿ ಬಟ್ಟೆಗೆ ಬರೋ ರೀತಿ, ಇದು ಸೈಡಿಗೆ ಬಂದಿದೆ, ಆರ್ಚ್ ಸೈಡಲ್ಲಿ ಬಂದಿದೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನೋಡಿಕೊಂಡು ಮಾಡಿ. Thank you for watching friends. Thank you.